ಕೆಲಸ ಮಾಡಬೇಕು ಅಂದ್ರೆ ಅಡ್ವಾನ್ಸ್ ಟೂಲ್ಸ್ ಬೇಕು. ಅಡ್ವಾನ್ಸ್ ಟೂಲ್ಸ್ ಬೇಕು ಅಂದ್ರೆ ಓಕೆ ನಾನೆಲ್ಲ ಮಾಡ್ತೀನಿ ಸರ್, ಈಗ ನನ್ಗೆ ಹೈದರಾಬಾದ್ ಡೀಲರ್ ಬೇಕು ಸರ್, ಆಗಲ್ಲ ಸರ್. ನಾನು ಕ್ರಾಪ್ ಪ್ರಾಫಿಟಬಿಲಿಟಿ ಕ್ಯಾಲ್ಕುಲೇಟರ್ ಮಾಡ್ಬೇಕು ಸರ್, ನಾನು ಲಾಭ ಮಾಡಿದಿನ ಇಲ್ವಾ ಎಕ್ಸೆಲ್ ಹಾಕಿ ಕೂತ್ಕೊಳ್ಳೋದು ಅಂತ ಟೈಮ್ ಇರಲ್ಲ. ಸೊ ಆಮೇಲೆ ಮುಂದಿನ ಏನಾಗುತ್ತೆ ಅಂದ್ರೆ ಪ್ರತಿ ಒಂದು ಸೈಕಲ್, ಈಗ ನಾನು ಒಂದು ಮಗುನೇ ಅನ್ಕೊಳ್ಳಿ, ಒಂದು ಮಗು ಹುಟ್ಟಿದ ತಕ್ಷಣ ಒಂದ್ ವರ್ಷ ಆದ್ಮೇಲೆ ಈ ಬೂಸ್ಟರ್ ಆಗ್ಬೇಕು, ಮೂರು ವರ್ಷ ಆದ್ಮೇಲೆ ಈ ಬೂಸ್ಟರ್ ಆಗ್ಬೇಕು ಅಂತ ಹೇಳ್ತೀವಿ. ಇದೇ ತರ ಪ್ರತಿ ಕೃಷಿನಲ್ಲೂ ಪ್ರತಿ ಒಂದು ಬೆಳೆನಲ್ಲೂ ಹಂತ ಹಂತವಾಗಿ ಏನೇನು ರೋಗ ಬರ್ಬೋದು, ಆ ರೋಗಗಳಿಗೆ ಏನೇನ್ ಸೊಲ್ಯೂಷನ್ಗಳಿದೆ, ಆಮೇಲೆ ಗೊತ್ತಿಲ್ಲದಂಗೆ ವಿಷಪೂರ್ವಕ ಔಷಧಿಗಳು ಕೂಡ ಹಾಕ್ತಾ ಇರ್ತಾರೆ. ಇದನ್ನೆಲ್ಲ ನಾವು ಒಂದೇ ದಿವಸದಲ್ಲಿ ತಡೆಯಕ್ಕಾಗಲ್ಲ. So a period of time ನಾವು ಇದನ್ನ ಮೊದಲು ಇದು ಆಲ್ಟರ್ನೇಟಿವ್ ಇದೆಯಪ್ಪ, ಇದು ಮಾಡ್ಬೋದು, ಆಮೇಲೆ ಆಗ್ಬೇಕಾಗಿರುವಂತ ಔಷಧಿಗಳನ್ನ ನಾವು ಅವ್ರಿಗೆ ಆ ಹಳ್ಳಿಗಳಲ್ಲಿ ತಲುಪಿಸುವಂತ ಒಂದು ವಿನ್ಯಾಸನ ಮಾಡ್ಕೊಂಡಿದ್ದೀವಿ. ಮೂಲತಃ ನಮ್ದು ಟೆಕ್ನಾಲಜಿ ಕಂಪನಿ ಆಗಿರೋದ್ರಿಂದ ನಾನು ಸುಮಾರು ಸಾವಿರದ ಇನ್ನೂರು ಹಳ್ಳಿನ ಲಾಸ್ಟ್ ಒಂದು ಹತ್ತು ವರ್ಷದಲ್ಲಿ ಓಡಾಡಿದ್ದೀನಿ. ಒಂದು ನಲವತ್ತು ಮಂಡಿಲಿ ಕೂತಿದ್ದೀನಿ. ಯಾಕೆಂದ್ರೆ ನಮ್ ಇಂಡಿಯಾ ಹೆಂಗಿದೆ ಅಂದ್ರೆ ಪ್ರತಿ ನೂರು ಕಿಲೋಮೀಟರ್ಗೆ ಅಲ್ಲಿರುವಂತ ಜನ, ಅಲ್ಲಿ ನಡೆಯುವಂತ ವ್ಯವಹಾರ, ಅಲ್ಲಿ ಬೆಳೆಯುವಂತ ಬೆಳೆ ಬದಲಾಗುತ್ತೆ. ಸೊ ಇದೆಲ್ಲದನ್ನು ಸೇರಿಸಿ ಸಮ್ಮಿಶ್ರ ಮಾಡಿಕೊಂಡು ಒಂದೇ ಡಿಜಿಟಲ್ ವೇದಿಕೆಯಲ್ಲಿ ಇವನ್ನೆಲ್ಲ ತಂದು ಇವನ್ ಬೈಯರ್ಸ್ ಇರ್ಬೋದು, ಸಪ್ಲೈಯರ್ಸ್ ಇರ್ಬೋದು, ಇವನ್ ಲೇಬರ್ಸ್ ನ ಕೂಡ ನಾವು ಇಲ್ಲಿ ತರ್ತಾ ಇದೀವಿ. ಏನಕ್ಕೆ ಅಂದ್ರೆ ಇವತ್ತು ನಾನು ಟೊಮೆಟೊ ಕಟಾವ್ ಮಾಡ್ಬೇಕು, ಮಂಡಿಗೆ ತಗೊಂಡೋದ್ರೆ ಇವತ್ತು ಒಳ್ಳೆ ರೇಟ್ ಇದೆ. ಇವತ್ತೊಬ್ಬ ಲೇಬರ್ ಸಿಕ್ಕಿಲ್ಲ ಅಂದ್ರೂ ನಾಳೆ ಬೆಳಗ್ಗೆ ನಾನು ಕಟಾವ್ ಮಾಡಿದ್ರೆ ಆ ರೇಟೇ ಹೋಗುತ್ತೆ, ಅಥವಾ ಆ ಟೊಮೆಟೊ ಅದೇ ಸ್ಥಿತಿನಲ್ಲಿ ಇರಲ್ಲ. ಸೊ ಈ ಎಲ್ಲಾ ರೈತರ ಪರಿಸ್ಥಿತಿಗಳನ್ನ ನಾವು ಏನ್ ಮಾಡ್ಬೋದು ಅಂದ್ರೆ, ಈಗ ಹೆಂಗೆ ಇಲ್ಲಿ ಕೂತ್ಕೊಂಡು ನಾವು ಆನ್ಲೈನ್ ಅನ್ನೋದು ಯಾವ ಮಟ್ಟದಲ್ಲಿ ಮೀಟ್ ಇದೆ, ಮೀಟ್ ಆಗಿದೆ ಅಂದ್ರೆ, ಇವಾಗ ಏನಾದ್ರು ಬೇಕು ಅಂದ್ರೆ ಈ ಪಕ್ಕದಲ್ಲಿ ಆರ್ಡರ್ ಮಾಡಿದ್ರೆ ಬಂದ್ಬಿಡುತ್ತಪ್ಪ ಅನ್ನೋ ತರ ಇದೆ. ಅದೇ ರೀತಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಭಾಗನಾದ್ರು ನಾವು ರೈತರಿಗೆ ತಲುಪಿಸಿದ್ರೆ ರೈತನ ಒಂದು ಧ್ಯೇಯ, ಆಮೇಲೆ ನಾವು ರೈತನ ಉಳಿಸ್ಕೋಬಹುದು. ಆಮೇಲೆ ಮುಂದಿನ ದಿನಗಳಲ್ಲಿ ರೈತರು ಆ ಯುವ ಯುವ ಪೀಳಿಗೆ ಏನಿದೆ ಅವರು ರೈತ ಆ ಒಂದು ವೃತ್ತಿಯಾಗಿ ತಗೊಳ್ಳೋದಕ್ಕೆ ಕಾರ್ಯಕ್ರಮನ ಮುಖ್ಯವಾಗಿ ನಾವು ಮಾಡ್ತಾ ಇದ್ದೀವಿ. ಈ ಅಭಿಯಾನದಲ್ಲಿ ನಾವು ಇಡೀ ಕರ್ನಾಟಕದ ಎಲ್ಲ ಕಡೆ ಮಾಡ್ತಿದ್ದೀವಿ. ಇವತ್ತು ಹುಬ್ಬಳ್ಳಿದ್ದೀವಿ, ಎರಡು ದಿವಸ ಮುಂಚೆ ಗುಲ್ಬರ್ಗಾದಲ್ಲಿದ್ವಿ, ನಾಳೆ ಬೆಳಗಾವಿಲಿದ್ದೀವಿ. ಇಡೀ ರಾಜ್ಯಾದ್ಯಂತ ನಮ್ಮ ಮನವಿ ಏನಂದ್ರೆ ಪ್ರತಿಯೊಬ್ಬ ರೈತನು ಇದರಲ್ಲಿ ಫ್ರೀಯಾಗಿ ನೋಂದಣಿ ಆಗ್ಬೋದು, ಯಾವುದೇ ರೀತಿ ಅವ್ನು ಹಣ ಕೊಡಬೇಕು ಅಂತಿಲ್ಲ. ನಾವು ಏನ್ ಅಡ್ವಾನ್ಸ್ ಟೂಲ್ಸ್ ಅಂತ ಮುನ್ನೂರ ಅರವತ್ತು ರೂಪಾಯಿ ದಿನಕ್ಕೆ ಒಂದು ಚಂದ ರೂಪಾಯಿ ಚಂದಾದಾರಿಕೆ ಇದೆ, ಅದನ್ನು ಕೂಡ ನಾವೇನ್ ಮಾಡಿದ್ದೀವಿ ಅಂದ್ರೆ ನಗರದಲ್ಲಿರುವಂತಹ ಪಟ್ಟಣದಲ್ಲಿರುವಂತಹ ಜನರಿಗೆ ನಿಮ್ಮ ಹಳ್ಳಿಯವರಿಗೆ ನೀವು ಸಹಾಯ ಮಾಡಿ. ಅವ್ರಿಗೆ ನಾವೇನ್ ಹೇಳ್ತೀವಿ, ನಿಮ್ಗೆ ಯಾರು ಸಹಾಯ ಮಾಡಿದ್ರೆ ಅವ್ರಿಗೆ ಪ್ರತಿ ಮೂರು ತಿಂಗಳಲ್ಲಿ ಅವ್ರು ಏನ್ ಬೆಳೆ ನವೀಕರಿಸಿದ್ರು, ಅವ್ರು ಏನೇನ್ ಬಳಸ್ಕೊಂಡ್ರು, ಯಾವ ರೀತಿಯಲ್ಲಿ ಅವ್ರು ಪ್ರೋಗ್ರೆಸಿವ್ ಆಗ್ತಾ ಇದ್ದಾರೆ ಅಂತ ಅವ್ರ ರಿಪೋರ್ಟ್ ಸಹ ಮಾಡುವಂತ ಒಂದು ಟೆಕ್ನಾಲಜಿ ನಾವು ಬಿಲ್ಡ್ ಮಾಡಿದ್ವಿ. ಈ ರೀತಿಯಾಗಿ ಪ್ರತಿಯೊಬ್ಬ ರೈತನನ್ನು ನಾವು ಬದಲಾವಣೆ ಮಾಡುವಂತ ಅವಕಾಶ ಇದೆ. ನಿಮ್ಮೆಲ್ಲರ ಸಹಾಯ ನಮ್ಗೆ ಏನಕ್ಕೆ ಬೇಕು ಅಂದ್ರೆ ಇದನ್ನೆಲ್ಲ ಪ್ರತಿಯೊಬ್ಬ ರೈತರಿಗೂ ಮೀಟ್ ಮೀಟ್ ಆಗಿ ಅವರೆಲ್ಲರೂ ಮಾಡಿದ್ರೆ. ಇದರಲ್ಲಿ ಇನ್ನೊಂದು ಪ್ರಶ್ನೆ ನಾನು ನಿಮ್ಗೆ ಉತ್ತರ ಕೊಡ್ಬೇಕಂತೀನಿ. ಎಷ್ಟೋ ಜನ ರೈತರ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ, ಹಾಗೂ ಸ್ಮಾರ್ಟ್ ಫೋನ್ ಬಳಸಕ್ಕಾಗಲ್ಲ. ಸ್ಮಾರ್ಟ್ ಫೋನ್ ಬಳಸಕ್ಕಾಗದೇ ಇರುವಂತ ರೈತರು ಮತ್ತೆ ಸ್ಮಾರ್ಟ್ ಫೋನ್ ಇಲ್ಲದೆ ಇದ್ದ ರೈತರಿಗೆ ನಾವು ಸ್ವಯಂ ಉದ್ಯೋಗ ಅಂದ್ರೆ ಭೂಮಿ ಉದ್ಯಮಿ ಅಂತ ಒಂದು ಸ್ವಯಂ ಉದ್ಯೋಗ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಪ್ರತಿ ಹೋಬಳಿಯಲ್ಲಿ ಈಗಾಗಲೇ ಇನ್ನೂರು ಜನ ಇದ್ದಾರೆ. ಮೂರಿಂದ ನಾಲ್ಕು ಜನ ಉದ್ಯಮಿಗಳನ್ನ ನಾವು ನೇಮಕ ಮಾಡಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ. ಹೀಗಾಗಿ ಎಷ್ಟೋ ಜನ ರೈತರು ಯಾರಾದ್ರೂ ಸ್ಮಾರ್ಟ್ ಫೋನ್ ಇಲ್ಲ ಅಥವಾ ಸ್ಮಾರ್ಟ್ ಫೋನ್ ಬಳಸಕ್ಕಾಗಲ್ಲ ಅಂತ ರೈತರುಗಳು ಸುಲಭವಾಗಿ ಉದ್ಯಮಿಗಳನ್ನ ಇಟ್ಕೊಂಡು ತಮ್ಮ ಬೆಳೆನ ನವೀಕರಿಸಿ ಪ್ರತಿ ಹಂತದಲ್ಲೂ, ಆಮೇಲೆ ಅವ್ರು ಏನಂತ ಹಾಕಕ್ಕಾಗಲ್ಲ, ಅವ್ರು ಪ್ರತಿಯೊಂದು ನವೀಕರಣ ಮಾಡ್ಬೇಕಾದ್ರೂ ಅಲ್ಲಿ ಅವ್ರು ಆ ರೈತನಿಗೆ ಒ ಟಿ ಪಿ ಬರುತ್ತೆ. ಆಮೇಲೆ ಅವನು ಏನು ಮಾಹಿತಿನ ನವೀಕರಿಸಿದ್ದಾನೆ ಅನ್ನೋದು ಅವ್ನಿಗೆ ಎಸ್ ಎಂ ಎಸ್ ಮೂಲಕ ಒಳ ಹೋಗುತ್ತೆ. ಆಮೇಲೆ ಎಷ್ಟೋ ಮಾಹಿತಿನ ಅವರು ಓದಕ್ಕಾಗಲ್ಲ, ಅದನ್ನ ವಾಯ್ಸ್ ಮುಖಾಂತರ ಕೂಡ ನಾವು ಅದನ್ನ ಅನುವಾದ ಮಾಡಿ ಅವನಿಗೆ ತಿಳಿಸ್ಕೊಡುವಂತ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ.